So ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು Shilpa, founder director of Janavi Academy. ನಾನು ಮೆಂಟರ್ ಆ್ಯಂಡ್ ಕೋಚ್ ಮತ್ತು law of attraction life coach ಕೂಡ. ನಮ್ಮ ಅಕಾಡೆಮಿನಲ್ಲಿ ನಾವು 23ಕ್ಕೂ ಹೆಚ್ಚು ಟೀಚರ್ ಟ್ರೈನಿಂಗ್ ಪ್ರೋಗ್ರಾಮ್ನ ಕೊಡ್ತಾ ಇದ್ದೀವಿ. ಸೊ Janavi Academy ಅನ್ನೋದು ಈಗ ಲೋಕಲಿ ಬ್ರ್ಯಾಂಡ್ ಆಗಿದೆ ಮತ್ತು ನಮ್ಮ ಒಂದು ಕಾನ್ಸೆಪ್ಟ್ ಏನಿದೆ ಅಂದರೆ ಲರ್ನ್ ಟುಡೇ ಲೀಡ್ ಟುಮಾರೋ ಮತ್ತು ಗ್ಲೋಬಲ್ ಎಜುಕೇಟರ್ಸ್ನ ಟ್ರೈನ್ ಮಾಡಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಸುಮಾರು ಪ್ರೋಗ್ರಾಮ್ಸ್ನ ನಾವು ಡೆವಲಪ್ ಮಾಡಿದ್ದೀವಿ. ಇಲ್ಲಿ ತನಕ 2017ಇಂದ 2025ನವರೆಗೂ ನಾವು ಮೋರ್ ದ್ಯಾನ್ 2500 ಟೀಚರ್ಸ್ನ ಟ್ರೈನ್ ಮಾಡಿದ್ದೀವಿ ಬೇರೆ ಬೇರೆ ಏರಿಯಾದಲ್ಲಿ. ಬೇರೆ ಬೇರೆ ಏರಿಯಾದಲ್ಲಿ in the sense different types of courses ಅಂತ. ನಮ್ಮಲ್ಲಿ just not only training the teachers, ನಾವು ಟ್ರೈನ್ the trainer program ಕೂಡ ಮಾಡ್ತಾ ಇದ್ದೀವಿ. ಲಾ ಆಫ್ ಅಟ್ರಾಕ್ಷನ್ ಲೈಫ್ ಕೋಚ್ನ ನಾವು ಅಂದರೆ ಲಾ ಆಫ್ ಅಟ್ರಾಕ್ಷನ್ ಪ್ರೋಗ್ರಾಮ್ನು ಕೂಡ ನಾವು ಟ್ರೈನ್ ಮಾಡ್ಕೊಡ್ತಾ ಇದ್ದೀವಿ. ಟೀಚರ್ಸಿಗೆ ಹೇಗೆ ಮೋಟಿವೇಟ್ ಆಗೋದು, ಯಾವ ರೀತಿ ಮಾಡೋದು, ಪರ್ಸನಾಲಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ನ ನಾವು ಕೊಡ್ತೀವಿ. ಈಗ ಯೂಶಲಿ ಏನಾಗುತ್ತೆ, ಒನ್ಸ್ ಟೀಚರ್ ಈಗ ಯಾರೋ ಒಂದು 10th ಆಗಿರುತ್ತೆ, PUC ಆಗಿರುತ್ತೆ, ಇಲ್ಲ ಗ್ರ್ಯಾಜುಯೇಷನ್ಸ್ ಆಗಿರುತ್ತೆ, ಮೀನ್ ವೈಲ್ ಅವರು ವರ್ಕ್ ಮಾಡ್ತಾ ಇರ್ತಾರೆ somewhere, they wanted to change, ಅಂದರೆ ಒಂದು ಪ್ರೊಫೆಷನ್ನ ಚೇಂಜ್ ಮಾಡಿ ಬರಬೇಕು, ಫ್ಯಾಮಿಲಿನ ಬ್ಯಾಲೆನ್ಸ್ ಮಾಡಬೇಕು, ಇಂಥದ್ದೆಲ್ಲ ಅವ್ರಿಗೆ ಒಂದಿದ್ದಾಗ ಸ್ಟ್ರೆಸ್ ಆಗುತ್ತೆ. ನಾನು ಎಲ್ಲಪ್ಪ ಹೋಗಲಿ, ಯಾವ ರೀತಿ ಚೂಸ್ ಮಾಡಲಿ ಅನ್ನೋದು. ಆ ಟೈಮಲ್ಲಿ ಅವ್ರಿಗೆ ಒಂದು ಕಂಫರ್ಟಬಲ್ ಝೋನ್ ಅನಿಸೋದು ಟೀಚಿಂಗ್ ಇರುತ್ತೆ. ಸೊ ಇಮಿಡಿಯೇಟಾಗಿ ಬಂದುಬಿಡ್ತಾರೆ. And most of the time ಏನಾಗುತ್ತೆ, ಅವ್ರಿಗೆ ಗ್ರ್ಯಾಜುಯೇಷನ್ ಆಗಿದೆ ಅಂತನೋ ಇಲ್ಲ ಬೆಟರ್ ಎಜುಕೇಷನ್ ಆಗಿದೆ ಅಂತನೋ ಸ್ಕೂಲ್ಸ್ ಹೈಯರ್ ಮಾಡ್ತಾರೆ. But hence we are into different groups. ಅಂದರೆ ಈಗ ಅಲ್ಲಿ ಕಾರ್ಪೊರೇಟಲ್ಲಿ ಟ್ರೈನ್ ಮಾಡಿದ್ರು, ವರ್ಕ್ ಮಾಡ್ತಾಯಿದ್ರು ಆ್ಯಂಡ್ ಟೀಚಿಂಗ್ ಬರ್ತಾರೆ. ಟೀಚಿಂಗಲ್ಲಿ ಅಂತ ಬಂದಾಗ ನಮಗೇನಾಗುತ್ತೆ ಅಂದರೆ ಮಕ್ಕಳ ಸೈಕಾಲಜಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳಿಗೆ ಏನಂತಾನೆ ಅರ್ಥ ಮಾಡ್ಕೊಳ್ಳದೆ ಡೈರೆಕ್ಟಾಗಿ ನಾನು ಟೆಕ್ಸ್ಟ್ ಬುಕ್ನ ಕೊಟ್ಬಿಟ್ಟು ನೀವು ಟೀಚ್ ಮಾಡಿ ಅಂತ ಕಳಿಸೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆದಾಗ ಟ್ರೈನಿಂಗ್ is important ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕಾಗತ್ತೆ. ಅದು ಒಂದು ಕಡೆ ಯಾರಿಗೆ ಅಂದರೆ ಟ್ರೈನ್ the trainer ಪ್ರೋಗ್ರಾಮಿಗೆ ಬರುವಂಥದ್ದು. ಆ್ಯಂಡ್ ಆಸ್ I said, ನಮ್ಮಲ್ಲಿ 23ಕ್ಕಿಂತ ಹೆಚ್ಚು ಕೋರ್ಸಸ್ನ ನಾವು ಕೊಡ್ತಿರೋದ್ರಿಂದ ಯಾರೆಲ್ಲ ವುಮೆನ್ಸ್ ಇದ್ದಾರೆ, ಹೌಸ್ ವೈಫ್ಸ್ ಇದ್ದಾರೆ ಆ್ಯಂಡ್ ಸ್ಟೂಡೆಂಟ್ಸು, ನಾವು ಟೀಚರ್ ಆಗಬೇಕು, ಒಂದು ಟೀಚಿಂಗ್ ಇಂಡಸ್ಟ್ರಿಗೆ ನಾವು ಬರಬೇಕು, ಮಕ್ಕಳಿಗೆ ಒಳ್ಳೆ ಲೈಫ್ನ ಕೊಡಬೇಕು ಅನ್ನೋರಿಗೆಲ್ಲ ಕೂಡ ಇದು ರೈಟ್ ಪ್ಲ್ಯಾಟ್ಫಾರ್ಮ್. ಸೊ ತುಂಬ ಓದಿರಬೇಕು, ಡಿಗ್ರಿ ಆಗಿರಬೇಕಾ, ಮಾಸ್ಟರ್ ಗ್ರ್ಯಾಜುಯೇಷನ್ ಆಗಿರಬೇಕಾ, ಎಕ್ಸ್ಪೀರಿಯನ್ಸ್ ಆಗಬೇಕಾ, ಇದೆಲ್ಲ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಮ್ಮಲ್ಲಿ ತುಂಬ ಕಡಿಮೆ ಅಂದರೆ 18 ವರ್ಷದಿಂದ ಮತ್ತೆ 60 ವರ್ಷದ ಟೀಚರ್ಸ್ನು ಕೂಡ ನಾವು ಟ್ರೈನ್ ಮಾಡಿದ್ದೀವಿ. That is our happiness. As I said, ಈಗ 2500ಕ್ಕಿಂತ ಹೆಚ್ಚು ಟೀಚರ್ಸ್ನ ನಾವು ಟ್ರೈನ್ ಮಾಡಿರೋದ್ರಿಂದ ನಮಗೆ ಪ್ರತಿಯೊಂದ್ರ ಮೇಲೂ ಅನುಭವ ಆಗ್ತಾ ಹೋಗ್ತಾ ಇದೆ. ಯಾರಿಗೆ ಯಾವ ರೀತಿ ಟ್ರೈನ್ ಮಾಡಬೇಕು, SMEಗಳನ್ನ ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ಅಂದರೆ ಸಬ್ಜೆಕ್ಟ್ ಮ್ಯಾಟರ್ ಎಕ್ಸ್ಪರ್ಟ್ಗಳಿಗೆ ನಾವು ಯಾವ ರೀತಿ ಟ್ರೈನ್ ಮಾಡಬೇಕು ಅನ್ನೋದು ಕೂಡ ನಾವು ಟೀಚರ್ಸಿಗೆ ಹೇಳ್ಕೊಡ್ತಾ ಇದ್ದೀವಿ. ಆ್ಯಂಡ್ ಸೊ ಇದರಲ್ಲಿ 10th ಆಗಿರೋರಿಗೆ, 10th ಅಥವಾ PUC ಆಗಿದೆ, ನಾವು ಏನು ಮಾಡಬೇಕು, ಇಲ್ಲ ಮಕ್ಕಳಾಗಿದೆ, ಮದುವೆ ಆಗಿದೆ, ಇಲ್ಲ ಇನ್ನು ಬೇರೆ ಯಾವುದೋ ಕೆಲಸದಲ್ಲಿದ್ದೀವಿ, ಚೇಂಜ್ ಮಾಡಬೇಕು ಅನ್ನೋರಿಗೆಲ್ಲ ನಾವು ಲೆವೆಲ್ನ ಡಿವೈಡ್ ಮಾಡ್ಕೊಡ್ತೀವಿ. Level of teaching in the sense pre primary, primary, upper primary, ಈ ಥರ ನಾವು ಡಿವೈಡ್ ಮಾಡಿಕೊಟ್ಟಾಗ ಅವರಿಗೊಂದು ಕ್ಲಾರಿಟಿ ಇರುತ್ತೆ. And why I'm telling you all this clearly ಅಂತ ಹೇಳಿದ್ರೆ, ಮೋಸ್ಟ್ ಆಫ್ the people ಏನು ಐಡಿಯಾಸೇ ಇರಲ್ಲ, ಸ್ಕೂಲ್ ಅಂದರೆ ಐಡಿಯಾಸ್ ಇರಲ್ಲ, ಕೋರ್ಸ್ ಅಂದರೆ ಐಡಿಯಾಸ್ ಇರಲ್ಲ, just I want to get a job ಅನ್ನೋರು ಬರ್ತಾರೆ. ಇಲ್ಲ ಟ್ರೈನಿಂಗ್ ಆಗಿದ್ರು ಕೂಡ ಯಾವ ಲೆವೆಲ್ಗೆ ಹೋಗಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಅಂಥವ್ರಿಗೆ ನಾವೇನು ಮಾಡ್ತೀವಿ ಅಂದರೆ ಪ್ರತಿಯೊಂದು ಕ್ಲಾರಿಟಿ ಕೊಟ್ಟು ಫಸ್ಟಿಗೆ ಅವರಿಗೆ ನಾವು ಗೈಡೆನ್ಸ್ ಕೊಡ್ತೀವಿ. See, this is your qualification, ಇಷ್ಟು ಎಜುಕೇಷನ್ ಆಗಿದೆ, ನೆಕ್ಸ್ಟ್ ನೀವು ಏನು ಮಾಡಬೇಕು, ಫಸ್ಟ್ ನೀವು ಫ್ಯೂಚರ್ ಗೋಲ್ ಅನ್ನೋದನ್ನ ನೋಡಿ, ನಿಮ್ಮ ಕರಿಯರ್ ಏನಿದೆ, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನಿದೆ, ಅದ್ರ ಮೇಲೆ ನೀವು ಡಿಸೈಡ್ ಮಾಡಿ. ಯಾವುದನ್ನು ಹರಿ ಮಾಡೋ ಅವಶ್ಯಕತೆ ಇಲ್ಲ. ಅವರಿಗೆ ನಾವು ಕೌನ್ಸಿಲಿಂಗ್ ಮಾಡಿನೇ then will take them to the courses. ಅದು ಒಂದು ನಮ್ಮ ನಾವು good thing that in our academy ನಾವು ಮಾಡ್ತಿರುವಂಥದ್ದು, that too for women empowerment. And ನಮ್ಮಲ್ಲಿ ಬಂದಿರುವಂಥ ಅಷ್ಟು ಟೀಚರ್ಸು ಹೇಳಬೇಕು ಅಂದರೆ they are very happy. ನಮಗೆ ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ, they are working already. ಅಂದರೆ ಲೈಕ್ ನಮಗೆ ಹೇಳ್ಕೊಟ್ಟಿದ್ದೀರಾ ಮೇಡಮ್, ಕೋರ್ಸು ತುಂಬ ಚೆನ್ನಾಗಿದೆ ಆ್ಯಂಡ್ ನಿಮ್ಮ ಟೀಮ್ ಚೆನ್ನಾಗಿದೆ, ಎಫೆಕ್ಟಿವ್ ಆಗಿ ಮಾಡ್ಕೊಡ್ತಾ ಇದ್ದೀರಾ ಅಂತ ಹೇಳಿ ನಮ್ಮಲ್ಲಿ ಸುಮಾರು ಜನ ಬರ್ತಾ ಇರ್ತಾರೆ, ಅವ್ರ ಪರ್ಸ್ನಲ್ ಥಿಂಗ್ಸ್ನ ಶೇರ್ ಮಾಡ್ತಾ ಇರ್ತಾರೆ. We feel happy that at least we are helping many people, that ಅವ್ರ ಒಂದು ಜಾಬ್ ಆಗ್ತಾ ಇದೆ, ಒಂದು ಸೆಕೆಂಡ್ ಸೋರ್ಸ್ ಆಫ್ ಇನ್ಕಮ್ ಆಗ್ತಾ ಇದೆ, ಅವ್ರಿಗೆ ಅಟ್ಲೀಸ್ಟ್ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಳ್ಳೋಕ್ಕೆ ಮುಂದೆ ಏನು ಮಾಡಬೇಕು ಅಂತ ಒಂದು ತಿಳ್ಕೊಳ್ಬೇಕು ಅನ್ನೋದಕ್ಕೂ ಕೂಡ ನಾವು ಹೆಲ್ಪ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇನ್ನೊಂದು most speciality in our academy ಅಂತ ಹೇಳಿದ್ರೆ, ಯೂಶಲಿ ಏನಾಗುತ್ತೆ, somewhere when they'll enroll for the courses ಅಲ್ವಾ, ಒಂದು ರಿಸ್ಟ್ರಿಕ್ಷನ್ ಕೊಟ್ಬಿಡ್ತಾರೆ. ಟೀಚರ್ ಅಂದರೆ ಇಷ್ಟು ABCನೇ ಹೇಳ್ಕೊಡ್ಬೇಕು, ರೈಮ್ಸೇ ಹೇಳ್ಕೊಡ್ಬೇಕು, ಸ್ಟೋರೀಸೇ ಹೇಳ್ಕೊಡ್ಬೇಕು, ಇಷ್ಟು ಹೇಳ್ಕೊಟ್ರೆ ಸಾಕಾಗತ್ತೆ ನರ್ಸರಿ ಟೀಚರ್ ಆದರೆ. ಆ್ಯಂಡ್ ಪ್ರೈಮರಿ ಟೀಚರ್ ಆದರೆ ಅವ್ರಿಗೊಂದು ಸಬ್ಜೆಕ್ಟ್ ಕೊಟ್ಟಿರ್ತೀವಿ, ಇಂಗ್ಲೀಷ್, ಮ್ಯಾಥ್ಸ್, ಸೈನ್ಸ್ ಅಂತ. ಅದ್ರ ಮೇಲೆ ಅವ್ರು ಅದನ್ನ ಟೀಚ್ ಮಾಡಿ ಆ ಟೆಕ್ಸ್ಟ್ ಬುಕ್ಕಲ್ಲಿ ಇರೋದನ್ನ ಕಲಿಸಿದ್ರೆ ಸಾಕು ಅನ್ನೋದು ಎಷ್ಟೋ ಒಂದು ಕಡೆ ಮೆಂಟಾಲಿಟಿ ಇರುತ್ತೆ. ಇಲ್ಲಾಂದರೆ ದೆಲ್ ಥಿಂಕ್ that ಅಂದರೆ covering the syllabus or completing the syllabus ಅಂತ ಹೇಳ್ತೀವಿ. ನನಗೆ ಹೇಳೋದಾದ್ರೆ that is not simple, that is a simple task. But ಅದ್ರ ಜೊತೆಗೆ ಮಕ್ಕಳಿಗೆ ಆ್ಯಸ್ ಅ ಟೀಚರ್ ಅದರ ಲೈಫ್ ಸ್ಕಿಲ್ಸ್ನ ಹೇಳ್ಕೊಡ್ಬೇಕು. ಅದಕ್ಕೆ ನಾವು ನಮ್ಮ ಅಕಾಡೆಮಿನಲ್ಲಿ ಏನು ಮಾಡ್ತಿದ್ದೀವಿ ಅಂದರೆ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಅಲಾಂಗ್ ವಿತ್ that courses. ಅವರಿಗೆ ಪ್ರತಿಯೊಂದರಲ್ಲೂ ನಾವು ಮೋಟಿವೇಟ್ ಮಾಡ್ತಾ ಹೋಗ್ತಾ ಇರ್ತೀವಿ, ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು, ನಿಮ್ಮ ಲೈಫ್ ಇವತ್ತಿಂದ ಲೈಕ್ ಏನು ಒಂದು ರೊಟೀನ್ ನಿಮ್ಗೆ ಸೆಟ್ ಆಗಿತ್ತು ಅದು ಡಿಸ್ಟರ್ಬ್ ಆಗುತ್ತೆ, ಚೇಂಜ್ ಆಗುತ್ತೆ, ಇದ್ರ ಮೇಲೆ ನಿಮ್ಮ ಮೈಂಡ್ಸೆಟ್ ಏನಿರಬೇಕು, ನೀವು ಎಫೆಕ್ಟಿವ್ ಆಗಿ ಟೈಮ್ ಮ್ಯಾನೇಜ್ ಹೆಂಗೆ ಮಾಡ್ಕೊಬೇಕು, ರಿಲೇಷನ್ಸ್ ಯಾವ ರೀತಿ ನೀವು ಎಫೆಕ್ಟಿವ್ ಆಗಿ ಮೇಂಟೈನ್ ಮಾಡಬೇಕು. Once they are coming out from the families ಅಂದಾಗ ಇಷ್ಟು ದಿವಸ ಅವ್ರು ಸಪೋರ್ಟಿವ್ ಆಗಿರ್ತಾರೆ, ಟೇಕಿಂಗ್ ಕೇರ್ ಆಫ್ ಕಿಡ್ಸ್ ಆಗಿರಲಿ, ಇಲ್ಲ relative, I mean elder people ಯಾರು ಮನೆಯಲ್ಲಿ ಇರ್ತಾರೋ ಅವ್ರನ್ನ ಪ್ರತಿಯೊಬ್ಬರು ನೋಡ್ಕೊಳ್ಳೋವಂಥದ್ದು ಇರುತ್ತೆ. ಆಗೇನಾಗುತ್ತೆ, once they started coming out ಅಂದಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ ಆ್ಯಂಡ್ ಆ ಅಡ್ಜಸ್ಟ್ಮೆಂಟ್ ಎಲ್ಲ ಕಷ್ಟ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಡೇ ಒನ್ನಿಂದನೇ ಅವರಿಗೆ ಲೈಫ್ ಸ್ಕಿಲ್ಸ್ನ ಹೇಳ್ಕೊಡ್ತಾ ಬರ್ತೀವಿ. ಎಫೆಕ್ಟಿವ್ ಆಗಿ ಟೈಮ್ ಮ್ಯಾನೇಜ್ ಮಾಡಿ, ಪ್ರಾಪರಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ, ಪ್ರಯಾರಿಟೈಸ್ ಟಾಸ್ಕ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಕಮ್ಯುನಿಕೇಷನ್ಸ್ನ ಇಂಪ್ರೂವ್ ಮಾಡ್ಕೊಳ್ಳಿ ಆ್ಯಂಡ್ ನೆಕ್ಸ್ಟ್ ಯಾವ ಲೆವೆಲ್ಗೆ ಹೋಗಬೇಕು ನೀವು ಮಾಡ್ಕೊಳ್ಳಿ ಅಂತ. ಆ್ಯಂಡ್ ಟು ಬಿ ಫ್ರ್ಯಾಂಕ್, ನಿಮ್ಮ ಹತ್ರ ಎಲ್ಲರೂ ಹೇಳಬೇಕಂದ್ರೆ ನಮ್ಮಲ್ಲಿ ಜಸ್ಟ್ ಬರೀ NTT primary ಕೋರ್ಸಿಗೆ ಅಂತ ಜಾಯ್ನ್ ಆದವರು ಇವತ್ತು ಎಷ್ಟೋ ಸ್ಕೂಲ್ಸಲ್ಲಿ centre heads, coordinators and assistant principals and HM ಆಗಿ ವರ್ಕ್ ಮಾಡ್ತಾ ಇದ್ದಾರೆ. And we are happy for that. So ಅವರೆಲ್ಲ ಬಂದು ಅವರ ಸಕ್ಸಸ್ನ ಒಂದು ಜರ್ನಿನ ನಮ್ಮ ಹತ್ರ ಹೇಳ್ಕೊಂಡಾಗ ಅನಿಸುತ್ತೆ, so we are good that we are doing good. ಇನ್ನೂ ಜಾಸ್ತಿ ಮಾಡಬೇಕು, ಇನ್ನೂ ಜಾಸ್ತಿ ನಾವು ಹೆಣ್ಮಕ್ಳಿಗೆ ರೀಚ್ ಆಗಬೇಕು, ಒಳ್ಳೊಳ್ಳೆ ಟ್ರೈನಿಂಗ್ನ ಕೊಡಬೇಕು ಅಂತ ನಾವು ಫೋಕಸ್ ಮಾಡ್ತಾ ಇದ್ದೀವಿ. ಈ ಟೈಮಲ್ಲಿ ನನಗನ್ಸಿದ್ದು ಲೈಕ್ ಮೀ, ಈಗ ನಾನು ಒಂದು ಸ್ಕೂಲ್ನ ಸ್ಟಾರ್ಟ್ ಮಾಡಿದೆ, ಒಂದು ಅಕಾಡೆಮಿನ ರನ್ ಮಾಡ್ತಾ ಇದ್ದೀನಿ. Yes, I am doing good. ಈ ನಂತರನೇ ಇನ್ನೂ ಒಂದಷ್ಟು ಜನ ಮಾಡ್ತಾ ಇರ್ತಾರೆ. Let me join my hand with them ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾನೇನು ಮಾಡಿದೆ ಅಂದರೆ, ಒಂದು 15 to 16 branches in and around Bangalore ಯಾರೆಲ್ಲ ಪ್ರೀ ಸ್ಕೂಲ್ ರನ್ ಮಾಡ್ತಾ ಇದ್ದಾರೋ ಅವ್ರ ಜೊತೆಗೆ ನಾವು ಕೊಲಾಬ್ರೇಟ್ ಮಾಡ್ಕೊಂಡಿದ್ದೀವಿ. ಈಗ ನಮ್ಮದು ಬ್ರಾಂಚಸ್ ಬಂದು ಹೆಬ್ಬಾಳ್ ಹತ್ರ ಇದೆ, RT Nagar ಇದೆ, ಕಾಮಾಕ್ಷಿಪಾಳ್ಯ ಸುಂಕದಕಟ್ಟೆ ಇದೆ, ಬನಶಂಕರಿ ಇದೆ. ಸೊ ನೆಕ್ಸ್ಟ್ ಈಗ ಪೀಣ್ಯ ದಾಸರಳ್ಳಿ ಮಾಡ್ತಾ ಇದ್ದೀವಿ, ಯಲಹಂಕ ಇದೆ. ಈ ಥರ ಅಂದರೆ ಯಾರೆಲ್ಲ ಓನರ್ಸ್ ಇದ್ದಾರೋ ಅವರು ಕೂಡ ನಮ್ಮ ಜೊತೆ ಕೊಲಾಬ್ರೇಟ್ ಆಗ್ತಾ ಇದ್ದಾರೆ to give the better education to the teachers. So ನಾವು ಟೀಚರಿಗೆ ಪ್ರಾಪರ್ ಎಫೆಕ್ಟಿವ್ ಎಜುಕೇಷನ್ನ ಕೊಡೋದ್ರಿಂದ ಅದು ಮಕ್ಕಳಿಗೆ ಟ್ರಾನ್ಸ್ಫರ್ ಆಗುತ್ತೆ. Because ಇವತ್ತು ಪ್ರತಿಯೊಂದು ಈ ಪ್ರಪಂಚದಲ್ಲಿ ಏನಾಗ್ತಾ ಇದೆ ಅಂದರೆ, so one thing is important, ಯಾವುದು? ಗುರು. ಗುರು ಜೊತೆಗೆ ಅಪ್ಪ ಅಮ್ಮ ಹೇಗೆ ಅಂದರೆ ಫಾದರ್ ಮದರ್ ಗುರು ಅಂತ ಹೇಳ್ತೀವಿ, ತಂದೆ ತಾಯಿ ಗುರು ಅಂತ. ಸೊ ಗುರು ಆದವನು ಅವ್ರು ಯಾವುದೇ ಲೆವೆಲಲ್ಲಿ ಇರಲಿ, ಡಸಂಟ್ ಮ್ಯಾಟರ್, ಪ್ರಾಪರಾಗಿ ಎಫೆಕ್ಟಿವ್ ಆಗಿ ಮಕ್ಕಳಿಗೆ ಹೇಳ್ಕೊಡೋದ್ರಿಂದ ಆ ಮಕ್ಕಳು ಫ್ಯೂಚರ್ ಅನ್ನೋದು ಶೈನ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಟ್ರೈನ್ ಆಗ್ತಾರೋ ಇಲ್ಲ ಯಾರೆಲ್ಲ ಟ್ರೈನ್ ಆಗಿ ಅವರಿಗೆ ಹೊಸದು ಅಪ್ಡೇಟ್ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಿದೆಯೋ ಅವರೆಲ್ಲ ಕೂಡ ನಮ್ಮನ್ನು ಜಾಯ್ನ್ ಆಗ್ಬೋದು. ಅವರ ಜೀವನನೂ ಕೂಡ ಅವರು ಏನೋ ಇಂಪ್ರೂವ್ ಮಾಡ್ಕೊಳ್ಬೋದು ಅಂತ ನಾನು ಹೇಳ್ಬೋದು. ಆ್ಯಂಡ್ ನಾನು ಹೇಳ್ದಂಗೆ basic education 10th, PUC, degree ಏನು ಬೇಕಿದ್ರೂ ಆಗಿರ್ಬೋದು. ಅದ್ರ ಮೇಲೆ ಅವ್ರ ಕೋರ್ಸ್ನ ಎನ್ಹಾನ್ಸ್ ಮಾಡ್ಕೊಳ್ಬೋದು, ಜಾಯ್ನ್ ಆಗಿ ಅವ್ರ ಕರಿಯರ್ನ ಟೀಚಿಂಗ್ ಇಂಡಸ್ಟ್ರಿಯಲ್ಲಿ ಜಾಯ್ನ್ ಮಾಡ್ಕೊಳ್ಬೋದು. ಜಸ್ಟ್ not only teaching, ಈಗ ನಾನು ಕೋರ್ಸ್ ಮಾಡ್ಕೊಂಡಿದ್ದೀನಿ, ನಾನು ಟೀಚಿಂಗ್ಗೆ ಹೋಗ್ಬೇಕನ್ನೋ ಕಾನ್ಸೆಪ್ಟು ಏನಿಲ್ಲ. ನಿಮ್ಮದೇ ಒಂದು ಓನ್ ಸ್ಕೂಲ್ನ ನೀವು ಓಪನ್ ಮಾಡಬೇಕಾ, ಇಲ್ಲ ನಿಮ್ಮದೇ ಒಂದು ಟ್ಯೂಷನ್ ಸೆಂಟರ್ನ ಓಪನ್ ಮಾಡಬೇಕಾ? ಆ್ಯಂಡ್ ಮೀನ್ ವೆಲ್ ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಪ್ರತಿಯೊಂದು ಏನು ಬರುತ್ತಲ್ಲ ಕಂಟೆಂಟ್ ಇನ್ the course ಅವರಿಗೆ, ಅದನ್ನು ಅವರಿಗೆ ಪ್ರಾಪರಾಗಿ ಎಫೆಕ್ಟಿವ್ ಆಗಿ ಹೇಳ್ಕೊಡ್ತಿರೋದ್ರಿಂದ ಅವ್ರು ಅದರಲ್ಲೇ ಅವರು ಲೈಫ್ನ ಡೆವಲಪ್ ಮಾಡ್ಕೊಳ್ಬೋದು. ಈಗ ಎಕ್ಸಾಂಪಲ್, ನಾವು ನರ್ಸರಿ teachertraining ಮಾಡಬೇಕಾದ್ರೆ ಅವರಿಗೆ ಫೋನಿಕ್ಸ್ ಅನ್ನೋ ಒಂದು ಪ್ರೋಗ್ರಾಮ್ನ ಹೇಳ್ಕೊಡ್ತೀವಿ. ಅವ್ರು ನೆಕ್ಸ್ಟ್ ಫೋನಿಕ್ಸ್ ಟೀಚರ್ ಆಗಿ ವರ್ಕ್ ಮಾಡ್ಬೋದು. ರೈಮ್ಸ್ ಆ್ಯಂಡ್ ಸ್ಟೋರೀಸ್ನ ಹೇಳ್ಕೊಡ್ತೀವಿ. ಆ ರೈಮ್ಸ್ ಆ್ಯಂಡ್ ಸ್ಟೋರೀಸಲ್ಲಿ ಏನಾಗುತ್ತೆ, ಅವ್ರನ್ನ ಮಾಸ್ಟರ್ಸ್ ಮಾಡ್ತೀವಿ. It's just not about that singing the old rhymes. ಅವರೇ ಸ್ವಂತ ಹೇಗೆ ರೈಮ್ಸ್ನ ಬರೀಬೋದು, ಸ್ಟೋರೀಸ್ನ ಹೇಗೆ ಅವ್ರು ರಿಲೇಟ್ ಮಾಡ್ಬೋದು, ನರೇಟ್ ಮಾಡ್ಬೋದು ಅನ್ನೋದು ಪ್ರತಿಯೊಂದು ನಾವು ಅವ್ರಿಗೆ ಹೇಳ್ಕೊಡೋದ್ರಿಂದ ಅವ್ರು ಸ್ಪೆಷಲೈಸೇಷನ್ ಅದರಲ್ಲೂ ಕೂಡ ಮಾಡ್ಕೊಳ್ಬೋದು. ಆ್ಯಂಡ್ ಎಲ್ಲಿ ನಾನು ಹೇಳ್ದಂಗೆ subject matter expert for primary schools and upper primary schools. ನಾವು ಒಂದು ಟೀಚರ್ ಒಂದು ಸಬ್ಜೆಕ್ಟ್ ಮಾಡೋದ್ರಿಂದ ಎಷ್ಟು ಎಫೆಕ್ಟಿವ್ ಆಗಿರುತ್ತೆ? Just about it's not covering the topic. ಅದನ್ನು ಅವ್ರು ಪ್ರತಿಯೊಂದು ಲೈಫ್ ಸ್ಕಿಲ್ಸ್ಗೆ ಅಳವಡಿಸ್ಕೊಂಡು ಮಕ್ಕಳಿಗೆ ರಿಯಲಿಸ್ಟಿಕ್ ಆಗಿ, ನ್ಯಾಚುರಲಿಸ್ಟಿಕ್ ಆಗಿ ಹೇಳ್ಕೊಡೋದ್ರಿಂದ ಮಕ್ಕಳು ಕಾನ್ಸೆಪ್ಟ್ನ ಮರ್ತೋಗಲ್ಲ. ಯಾಕಂದರೆ ಇದು ಇಷ್ಟು ಹೇಳಕ್ಕೆ ನನಗೆ ಹೆಂಗೆ ಸಾಧ್ಯ ಆಗ್ತಾ ಇದೆ ಅಂದರೆ, because of my parents. They'll be keep on coming and updating me, "Madam, ನನ್ನ ಮಗು 5ನೇ ಕ್ಲಾಸ್ ಓದ್ತಾ ಇದೆ, 6ನೇ ಕ್ಲಾಸ್ ಓದ್ತಾ ಇದೆ, 8ನೇ ಕ್ಲಾಸ್ ಓದ್ತಾ ಇದೆ, ಅವರಿಗೆ ತುಂಬ ಸ್ಟ್ರೆಸ್ಸು, ಏನೂ ಅರ್ಥ ಆಗ್ತಾ ಇಲ್ಲ, ಸ್ಕೂಲಲ್ಲಿ ಎಫೆಕ್ಟಿವ್ ಆಗಿ ಬರ್ತಾ ಇಲ್ಲ, we need tuitions" ಅಂತ ಹೇಳ್ತಾರೆ, ಇಲ್ಲ ಸಪೋರ್ಟಿವ್ ಬೇಕು ಅಂತ ಹೇಳ್ತಾರೆ. ಯಾಕೆ ಇದೆಲ್ಲ ಆಗ್ತಾ ಇದೆ ಅಂತ ನೋಡಿದಾಗ, ವೆರಿ ಸಿಂಪಲ್, ಮಕ್ಕಳಿಗೆ ಕಾನ್ಸೆಪ್ಟ್ ಅರ್ಥ ಆಗ್ತಿರಲ್ಲ. ಒಂದು ಬೇಸಿಕ್ ಎಜುಕೇಷನ್ ಸಿಕ್ಕಿರಲ್ಲ, ಮತ್ತೊಂದು ಕಾನ್ಸೆಪ್ಟ್ ಅರ್ಥ ಆಗಿರಲ್ಲ. ಯಾವಾಗ ಪ್ರಾಪರ್ ಫೌಂಡೇಶನ್ ಮಕ್ಕಳಿಗೆ ಸಿಗುತ್ತೋ, ಯಾವಾಗ ಕಾನ್ಸೆಪ್ಟ್ಸ್ ಚೆನ್ನಾಗಿ ಮಕ್ಕಳಿಗೆ ಅರ್ಥ ಆಗುತ್ತೋ, ಅವ್ರಿಗೆ ಹೇಗೆ ಬೇಕೋ ಹಾಗೆ, ಟೀಚರ್ಗೆ ಹೇಗೆ ಬೇಕೋ ಹಾಗೆ ಅಲ್ಲ, ಮಕ್ಕಳಿಗೆ ಹೇಗೆ ಬೇಕೋ ಹಾಗೆ ಆಗ ಏನಾಗುತ್ತೆ, ಪ್ರತಿಯೊಂದು ಅವರಲ್ಲಿ ನೀಟಾಗಿ ಎಫೆಕ್ಟಿವ್ ಆಗಿ ಕಲಿತಾ ಹೋಗ್ತಾರೆ. ಮತ್ತು ಟೀಚರ್ಸಿಗೆ ಹೇಗೆ ಬೇಕು, ಪ್ಯಾರೆಂಟ್ಸಿಗೆ ಹೇಗೆ ಬೇಕೋ ಮಕ್ಕಳು ಬೆಳೀತಾ ಹೋಗ್ತಾರೆ. ಜೊತೆಗೆ ಮೇನಾಗಿ ಸೊಸೈಟಿಗೆ ಹೇಗೆ ಬೇಕೋ ಹಾಗೆ. ಇಲ್ಲ ಅಂತ ಹೇಳಿದ್ರೆ as it is that's you are seeing. ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿದ್ರು ಅಂದ್ರೆ ನಿಮಗೆ ಗೊತ್ತಾಗ್ತಿರುತ್ತೆ ಯಾವ ರೀತಿ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಯಾವ ರೀತಿ ಅವ್ರು ಕಲಿತಾ ಇದ್ದಾರೆ ಅಂತ. ಆ್ಯಂಡ್ ಮೋರ್ ಓವರ್ ಇಲ್ಲಿ ಎಲ್ಲ ಮಕ್ಕಳು ಲೈಕ್ ಯೂನಿಕ್ ಆಗಿರ್ತಾರೆ. ನಾವು ಅವರ ಒಂದು ಇದನ್ನು ಕಲ್ತ್ಕೊಂಡು ಅವರಿಗೆ ಪಾಠ ಮಾಡಬೇಕಾಗಿರುತ್ತೆ. ಇದಿಷ್ಟು ಏರಿಯಾಸ್ನು ನಾವೇನು ಮಾಡ್ತೀವಿ ಅಂದರೆ ನಮ್ಮ ಟೀಚರ್ಸಿಗೆ, ಟ್ರೈನರ್ಸ್ ಯಾರೆಲ್ಲ ಇಲ್ಲಿ ಬರ್ತಾರಲ್ವ ಅವರಿಗೆ ಹೇಳ್ಕೊಡ್ತೀವಿ. ಫಸ್ಟಿಗೆ ನೀವು ಅರ್ಥ ಮಾಡ್ಕೊಬೇಕಾಗಿರೋದು ಟೈಪ್ಸ್ ಆಫ್ ಲರ್ನರ್ಸ್ ಅಂತೇಳಿ. ಸೊ ಯೂಶಲಿ ಏನಾಗುತ್ತೆ, ಒಂದು ಕ್ಲಾಸ್ ರೂಮ್ ಅಂದಾಗ 20ನೋ 30ನೋ 40ನೋ ಮಕ್ಕಳನ್ನ ಹಾಕಿರ್ತಾರೆ. ಅಲ್ಲಿ ಎಲ್ಲರೂ ಒಂದೇ ಥರ ಕಲಿತಾರ ಅನ್ನೋದು ಮ್ಯಾಟರ್ ಆಗುತ್ತೆ. ಒಂದು ಮಗುಗೆ ಲೈಕ್ ಅಲ್ಲಿ ನಾವು ಅದನ್ನ ಟೈಪ್ಸ್ ಆಫ್ ಲರ್ನರ್ಸ್ ಅಂತ ಹೇಳ್ತೀವಿ. ಅದಕ್ಕೆ ಮಕ್ಕಳಿಗೆ ಆಕ್ಟಿವಿಟಿ ಬೇಸ್ಡ್ ಹೇಳ್ಕೊಡಿ. ಆಕ್ಟಿವಿಟಿ ಬೇಸ್ಡ್ ಅಂತ ಹೇಳಿದ್ರೆ first you show them what are you going to do. ಮತ್ತು ಅವರಿಗೆ ಲೈಕ್ ಹೇಳಿ ಕಲಿ, ಮಾಡಿ ಕಲಿ, ನೋಡಿ ಕಲಿ ಅನ್ನೋ concept is nothing but the types of learners ಅಂತ ಹೇಳ್ತೀವಿ. Auditory, kinesthetic and visual. So ಆ ಮಕ್ಕಳು ಪ್ರತಿಯೊಂದು ನಾವು ತೋರಿಸ್ಬೇಕು. ಅದನ್ನು ತೋರಿಸಿ ಹೇಳಿದಾಗ ವಿಷುವಲ್ ಹೋಗುತ್ತೆ, ಹೇಳಿದಾಗ ಆಡಿಟರಿ ಹೋಗುತ್ತೆ, ಮಾಡಿದಾಗ ಕೈನಸ್ಥೆಟಿಕ್ ಹೋಗುತ್ತೆ. ಈ ಒಂದು ಕಾನ್ಸೆಪ್ಟಲ್ಲಿ ನಾವು ಟೀಚರ್ಸಿಗೆ ಹೇಳ್ಕೊಟ್ಟಾಗ ಏನಾಗುತ್ತೆ, ಯಾವುದೇ ಕ್ಲಾಸ್ ಆಗಿರಲಿ, ಮೇಡಮ್ ನಾವು 10th 12th ಮಾಡ್ಬೋದು? ಅಫ್ಕೋರ್ಸ್ ಎಸ್, ನೀವು ಹಾಗೆ ಮಾಡಿದಾಗ ಅಷ್ಟೇ ಮಕ್ಕಳಿಗೆ ಸಬ್ಜೆಕ್ಟ್ ಅನ್ನೋದು ಈಸಿ ಆಗ್ತಾ ಹೋಗುತ್ತೆ. ಇಲ್ಲ ಅಂತ ಹೇಳಿದ್ರೆ every day you have to be behind your children. So ನಾವು ನಮ್ಮ ಒಂದು effectiveness, so that is what we are identifying the uniqueness and the teachers develop ಮಾಡ್ತಿರುವಂಥದ್ದು ಅವರಲ್ಲಿ. First you understand the student, ನಿಮ್ಮ ರಿಸೀವರ್ ಯಾರು, ನಿಮ್ಮ ಆಡಿಯನ್ಸ್ ಯಾರು, ಅವರು 3 ವರ್ಷನ, 4 ವರ್ಷನ, 10 ವರ್ಷನ, ನೀವು ಫಸ್ಟ್ ಅವ್ರನ್ನ ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ಏನು ಬೇಕು ಅದನ್ನು ನೀವು ಕೊಡಿ. ಅವರು ಆಟ ಆಡಿ ಕಲಿತಾರ, ಹೇಗೆ ಮಾಡ್ತಾರೆ ಅನ್ನೋದ್ರ ಮೇಲೆ ನೀವು ಕಲ್ತ್ಕೊಳ್ಳಿ ಅಂತೇಳಿ ಎಫೆಕ್ಟಿವ್ ಆಗಿ ಪ್ರೋಗ್ರಾಮ್ನ ನಾವು ಮಾಡ್ತಾ ಇದ್ದೀವಿ. ಸೊ 6 ತಿಂಗಳು ವರ್ಷಕ್ಕೆ ನಾವು ಕೋರ್ಸಸ್ನ ಕೊಡ್ತಾ ಇದ್ದೀವಿ. ಮತ್ತು ಕಲೀಲಿಕ್ಕೂ ಕೂಡ ತುಂಬ ಮೋಡ್ಸ್ನ ಕೊಡ್ತಾ ಇದ್ದೀವಿ, ಆನ್ಲೈನ್ ಆಫ್ಲೈನ್ ಅಂತೇಳಿ. ಆಫ್ಲೈನ್ ಅಂದರೆ ರೆಗ್ಯುಲರ್ ಬ್ಯಾಚ್ ಕೂಡ ಮಾಡ್ತಾ ಇದ್ದೀವಿ, ಮಂಡೇ ಟು ಫ್ರೈಡೇ 10 ಗಂಟೆಯಿಂದ 1 ಗಂಟೆ ಆಫ್. ಮತ್ತು ವೀಕೆಂಡು ಕೂಡ ಮಾಡ್ತಾ ಇದ್ದೀವಿ, ಸ್ಯಾಟರ್ಡೇಸ್ ಆ್ಯಂಡ್ ಸಂಡೇಸ್ ವರ್ಕ್ಶಾಪ್ನ ಕಂಡಕ್ಟ್ ಮಾಡ್ತಿರ್ತೀವಿ. ಎರಡೂ ಮಾಡೋಕ್ಕಾಗಲ್ಲ, ಈಗ ಆಪ್ಷನ್ ನಮಗೂ ಇಲ್ಲ. ಸೊ ಟೆಕ್ನಾಲಜಿ ಡೆವಲಪ್ ಆಗಿರೋದ್ರಿಂದ ಆನ್ಲೈನ್ ಕೂಡ ನಾವು ರೀಚ್ ಆಗ್ತಾ ಇದ್ದೀವಿ. So flexible modes of learning ಅನ್ನೋದನ್ನ ನಾವು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೀವಿ. So that means very simple, ನೀವು ಏನಾದರೂ ಟೀಚಿಂಗ್ ಇಂಡಸ್ಟ್ರಿಗೆ ಬರಬೇಕು, ಮಕ್ಕಳಿಗೆ ಎಫೆಕ್ಟಿವ್ ಆಗಿ ಪಾಠ ಮಾಡಬೇಕು, ಇಲ್ಲ ಜಾಬ್ನ ಚೇಂಜ್ ಮಾಡಬೇಕು, ಸೊ ಬೇರೆ ಏನಾದರೂ ಐಡಿಯಾಸ್ ಇದೆ, ಸ್ಕೂಲ್ನ ಓಪನ್ ಮಾಡಬೇಕು, ಟ್ಯೂಷನ್ ಸೆಂಟರ್ಸ್ ಓಪನ್ ಮಾಡಬೇಕು, ಕೋಚಿಂಗ್ ಬರಬೇಕು ಅನ್ನೋ ಐಡಿಯಾಸ್ ಇತ್ತು ಅಂದರೆ feel free to join us. So 23+ courses available ಇದೆ. You can join to any courses. As I said, ನಿಮ್ಮನ್ನು ಕೌನ್ಸಿಲ್ ಮಾಡಿನೇ ನಾವು ಕೋರ್ಸ್ನ ಆಫರ್ ಮಾಡುವಂಥದ್ದಾಗಿರುತ್ತೆ. Thank you.